ಡಿವೋರ್ಸ್ ಆದ ಬೆನ್ನಲ್ಲೇ ಇದೀಗ chandan shetty ಮತ್ತು niveditha Gowda ಫೋನ್ನಲ್ಲಿ ಮಾತುಕತೆಯನ್ನ ಮಾಡಿದ್ದಾರೆ. ಸೊ ಯಾವ ವಿಚಾರಕ್ಕೆ ಏನೆಲ್ಲ ಸುದ್ದಿ, ಯಾವ ವಿಚಾರ ಇದೀಗ ಪ್ರಸ್ತಾಪ ಮಾಡಿದ್ರು, ಸೊ ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಸೊ ನಿಜಕ್ಕೂ ಬೇಸರ ತರಿಸುವಂತಹ ವಿಚ ವಿಚಾರ ಅಂದ್ರೆ ಇದೀಗ chandan shetty ಹಾಗೂ niveditha Gowda ಅವರ ಡಿವೋರ್ಸ್ ವಿಚಾರ. ಸೊ ಸದ್ಯ ಏನಾಗಿದೆ ಅಂದ್ರೆ ಇಬ್ಬರ ವೈಮನಸ್ಸಿನಿಂದ ಈ ಒಂದು ಮನಸ್ತಾಪದಿಂದ ಈ ಒಂದು ವಿಚ್ಛೇದನಕ್ಕೆ ಒಂದು ಕಾರಣ ಆಗಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈ ಒಂದು ಅಭಿಮಾನಿಗಳ ಒಂದು ಏನೋ ಒಂದು ಕಾಂಟ್ರವರ್ಸಿಯ ಒಂದು ಪ್ರಶ್ನೆಗಳು, ಇಲ್ಲ ಸಲ್ಲದ ಪ್ರಶ್ನೆಗಳಿಗೆ ತೆರೆಯನ್ನ ಎಳಿಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಇಬ್ಬರು ಕೂಡ ಪ್ರೆಸ್ ಮೀಟ್ ಅನ್ನ ಮಾಡಿ ಮಾಧ್ಯಮದ ಮುಂದೆ ಒಂದು ಆ, ಇಬ್ಬರು ಹೇಳಿಕೆಯನ್ನ ಕೊಟ್ಟು ಅದನ್ನ ಅಲ್ಲಿಗೆ ಸಮಾಧಾನ ಮಾಡ್ತಾರೆ. ಸೊ ಆದ್ರೆ ಇವರಿಬ್ಬರ ಒಂದು ಒಳ ಜಗಳ ಯಾರಿಗೂ ಗೊತ್ತಾಗುತ್ತೆ ವೀಕ್ಷಕರೇ. ಸೊ ಸದ್ಯ ಈಗ ಕೊನೆಗೂ ಡಿವೋರ್ಸ್ ಕೂಡ ಆಗಿದೆ. ಸೊ ಮನೆಯ ಏನು chandan shetty ಅವರ ಕುಟುಂಬದವರಾಗಿರ್ಬೋದು, niveditha Gowda ಅವರ ಕುಟುಂಬದವರಾಗಿರ್ಬೋದು, ಅವರಿಬ್ಬರ ಕುಟುಂಬಕ್ಕೂ ನೋವು ತರಿಸುವಂಥದ್ದು ವಿಚಾರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮಕ್ಕಳ ಭವಿಷ್ಯ ಹಾಳಾಗಿದೆ ಅನ್ನುವುದ ಕೊರಗು ಕೂಡ ಇವತ್ತು ಕೂಡ ಕಾಡ್ತಾ ಇದೆ. ಸೊ ಇದರ ನಿಟ್ಟಿನಲ್ಲಿ ಅವರು ಡಿವೋರ್ಸ್ ಆದ ನಂತರ ಕೈ ಕೈ ಹಿಡ್ಕೊಂಡು ಒಟ್ಟಿಗೆ ಒಂದು ಯಾವುದೇ ಕಾಂಟ್ರವರ್ಸಿ ಇಲ್ಲದೆ ಸೊ ಒಬ್ಬರ ಒಪ್ಪಂದ ಏನು ಇಬ್ರು ಏನು ಒಪ್ಪಿಗೆಯನ್ನು ಪಡೆದುಕೊಂಡು ಡಿವೋರ್ಸ್ ಅನ್ನ ಕೊಟ್ಟಿದ್ರು. ಸೊ ಇದರ ಆಧಾರದ ಆಧಾರದ ಮೇಲೆ chandan shettyಗೆ ಕಾಲ್ ಮಾಡಿ niveditha ಕೂಡ ಮಾತನಾಡಿಸಿದ್ದಾರೆ. ಸೊ ಇವರಿಬ್ರು ಕೂಡ ಹೊಸ ಒಂದು ಹೊಸ ಫಿಲ್ಮ್ಗೆ ಶೂಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಆ ಒಂದು ವಿಚಾರಕ್ಕೆ ಮಾತುಕತೆಯನ್ನು ನಡೆಸಿ ಮದುವೆ ಆಗುವ ವಿಚಾರವನ್ನು ಕೂಡ ಮಾತನಾಡಿದ್ದಾರೆ ಎನ್ನುವ ಮಾತು ಕೂಡ ಮೂಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಸದ್ಯ ಇದೀಗ chandan shetty ಹಾಗೂ niveditha Gowda ಅವರಿಗೆ ಮತ್ತೊಂದು ಎರಡನೇ ಮದುವೆ ಮಾಡಿಸುವ ಪ್ರಯತ್ನದಲ್ಲಿ ಇದ್ದಾರೆ ಅಂತ ಕುಟುಂಬದವರ ಆಪ್ತ ವಲಯದಿಂದ ಮೂಲಗಳು ತಿಳಿಸಿದೆ. ಸೊ ಸದ್ಯ ಇದೀಗ ಇಬ್ಬರು ಮದುವೆ ಆಗುವ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೂ ಕೂಡ chandan shetty ಹಾಗೂ niveditha Gowda ಅವರು ಬರೋಬ್ಬರಿ ಒಂದು ಗಂಟೆ ಬಳಿಕ ಮಾತುಕತೆಯನ್ನ ಫೋನ್ ಮೂಲಕ ಮಾತನಾಡಿದ್ದಾರೆ. ಸೊ ಕೆಲವೊಂದು ವಿಚಾರವನ್ನ ಮಾತನಾಡಿದ್ದು ಹಳೆಯ ನೆನಪುಗಳನ್ನ ಮಾಡಿಕೊಂಡಿದ್ದಾರೆ. ಸೊ ಆದರೂ niveditha Gowda miss you Chandu ಎಂಬ ಮಾತನ್ನ ಕೂಡ ಹೇಳಿದ್ದಾರೆ. ಸೊ ಇಬ್ಬರು ಒಂದು ಬೇಸರದ ಒಂದು ಮಾತ್ ಒಂದು ಮುಖವನ್ನ ಹಿಡ್ಕೊಂಡು ಸೊ ಬೇಜಾರ ಆ ರೀತಿಯಲ್ಲಿ ಇಬ್ಬರು ಕೂಡ ಮಾತನಾಡಿದ್ದಾರೆ ಅನ್ನುವ ಮಾಹಿತಿ ಕೂಡ ಸಿಕ್ಕಿದೆ ವೀಕ್ಷಕರೇ. ಸೊ ಅದು ಏನೇ ಆಗ್ಲಿ, ಅಭಿಮಾನಿಗಳು ಕೇಳುವ ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ ಇಬ್ಬರು ಒಂದಾಗ್ಬೇಕು, ಒಂದಾಗ್ಲಿ, ಈ ಒಂದು ಜೋಡಿ ಸೂಪರ್ ಅಂತಾನೆ ಹೇಳ್ತಾ ಇದ್ರು. ಸೊ ಆದ್ರೂ ಇವರಿಬ್ರು ಇದೀಗ ದೂರ ದೂರ ಆಗಿದ್ದಾರೆ. ಆ ಒಂದು ಪ್ರಯತ್ನಕ್ಕೆ ಯಾವತ್ತೂ ಕೂಡ ಬಂದಿಲ್ಲ. ಹಾ ಮುಂದಿನ ದಿನಗಳಲ್ಲಿ ನೋಡೋಣ ವೀಕ್ಷಕರೇ, ಮದುವೆ ಆಗ್ತಾರಾ, ಸೊ ಇವರು ಒಪ್ಪಿಗೆಯನ್ನು ಪಡೆದು ಇವರೇ ಒಂದಾಗ್ತಾರಾ ಎನ್ನುವ ವಿಚಾರ ಕೂಡ ನಾವು ಈ ಒಂದು ದೇವರ ಅದೃಷ್ಟ ಸಿಕ್ಕಿದ್ರು ಸಿಗ್ಬೋದು. ಸೊ ಆದ್ರೂ ನೋಡೋಣ, ಕಾದು ನೋಡಬೇಕು. ಸೊ ಆದ್ರೂ ಸದ್ಯ ಇದೀಗ ಮನೆಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೆಯ ಕುಟುಂಬದವರು ತುಂಬಾ ನೊಂದ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.